Hi guys, welcome back to my channel Rani Kannada vlogs. ಇವತ್ತು ವ್ಲಾಗ್ ನಾನೇ ಸ್ಟಾರ್ಟ್ ಮಾಡ್ತಾ ಇದ್ದೀನಿ, ಯಾಕಂದರೆ ಮಮ್ಮಿಗೆ ಹುಷಾರಿಲ್ಲ, ತುಂಬ ತಲೆನೋವು ಬಂದುಬಿಟ್ಟು ಸುಸ್ತಾಗಿ ಮಲ್ಕೊಂಡಿದ್ದಾರೆ. ಅದರಿಂದ ವ್ಲಾಗ್ ನಾನೇ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಬನ್ನಿ, ಮಮ್ಮಿ ಹೇಗಿದ್ದಾರೆ ಅಂತ ನೋಡ್ಕೊಂಡು ಬರೋಣ. ಮಾಮಿ, ಹೇಗಿದ್ದೀರಾ? ತಲೆನೋವು ಹೇಗಿದೆ?
ಮತ್ತೆ ಸ್ಟಾರ್ಟ್ ಆಗಿದೆ ಹೆಡ್ಡೇಕು.
ಹೌದಾ? ಕಾಫಿ ಏನಾರು ಮಾಡ್ಕೊಡ್ಲಾ?
ಕಾಫಿ ಕುಡಿಬೇಕು ಅಂತಾನೆ ಅನ್ನಿಸ್ತಾ ಇಲ್ಲ.
ಹೌದಾ? ಗಾಯ್ಸ್, ಇವತ್ತು ಮಮ್ಮಿಗೆ ಹುಷಾರಿಲ್ಲದ ಕಾರಣ ನಾನೇ ಅಡುಗೆ ಮಾಡಿದ್ದೀನಿ. ಅದು ನೈಟ್ ಡಿನ್ನರ್ ಮಾತ್ರ ಮಾಡಿದ್ದೀನಿ. ಬೆಳಿಗ್ಗೆ ಮಮ್ಮಿನೇ ಮಾಡಿದ್ರು ಮಶ್ರೂಮ್ ಪಲಾವು. ಅದು ರೆಸಿಪಿ ಬರುತ್ತೆ ನೆಕ್ಸ್ಟ್ ವ್ಲಾಗಲ್ಲಿ. ಅದು ಒಂದು ಅರ್ಧ ಮಿಕ್ಸ್ ಇದ್ರಲ್ಲ, ಸಾಯಂಕಾಲ ಮಶ್ರೂಮ್ ಸಾಂಬಾರು ಮಾಡೋಣ ಅಂತ ಅದನ್ನು ಸಾಂಬಾರು ನಾನು ಮಾಡಿದ್ದೀನಿ. ಹೇಗೆ ಮಾಡಿದ್ದೀನಿ ಅಂತ ಒಂದು ಚಿಕ್ಕ ಪುಟ್ಟ ಕ್ಲಿಪ್ಪಿಂಗ್ಸ್ ತೊಗೊಂಡಿದ್ದೀನಿ, ಅದನ್ನು ಆ್ಯಡ್ ಮಾಡ್ತೀನಿ. ಇವಾಗ ಹೋಗಿ ಹೇಗೆ ಮಾಡಿದ್ದೀನಿ ಸಾಂಬಾರು ಅಂತ ನೋಡ್ಕೊಂಡು ಬನ್ನಿ.
ಕೂಕು, ಏನು ಮಾಡ್ತಾ ಇದೀಯಾ ಅಡುಗೆ ಮನೇಲಿ?
ನಾನು ಸಾಂಬಾರು ಮಾಡ್ತಾ ಇದ್ದೀನಿ.
ಏನು ಸಾಂಬಾರು?
ಮಶ್ರೂಮ್ ಸಾಂಬಾರ್. ಫೋಕಸ್ ಇಲ್ಲ. ಹಾಂ.
ಏನು ಸಾಂಬಾರು ಮಾಡ್ತಾ ಇದೆಯಾ?
ಏನು ಸಾಂಬಾರು ಮಾಡ್ತಾ ಇದೆಯಾ?
ಏನು ಸಾಂಬಾರು?
ನಾನು ಮಶ್ರೂಮ್ ಸಾಂಬಾರು ಮಾಡ್ತಾ ಇದ್ದೀನಿ. ಏನಂತಾರೆ? ಮಶ್ರೂಮ್ ಸಾಂಬಾರ್.
ಮಶ್ರೂಮ್ ಸಾಂಬಾರು.
ಮಶ್ರೂಮ್ ಸಾಂಬಾರ್ ಮಾಡ್ತಿದ್ದೀನಿ.
ನಾನು ಎಲ್ಲೂ ಜಾಸ್ತಿ ಕೇಳಿಲ್ಲ ಮಶ್ರೂಮ್ ಸಾಂಬಾರು ಅಂತ. ನಾನು ಚಿಕ್ಕವಳಿದ್ದಾಗ ನಮ್ಮಮ್ಮ ಮಾಡ್ತಿದ್ರು ಮಶ್ರೂಮ್ ಸಾಂಬಾರು. ಅಂದರೆ ಅಣಬೆನ ತೊಗೊಂಬಂದು ಹೊಲದಲ್ಲಿ ಸಿಗುತ್ತಲ್ಲ, ಆ ಥರದ್ದು ನಮ್ಮ ಅಪ್ಪಾಜಿಗೆ ಕೊಡ್ತಾಯಿದ್ರು. ಅಂದರೆ ಕಿತ್ತು, ಅಂದರೆ ನಮ್ಮ ಅಪ್ಪಾಜಿ ವೆಟರ್ನರಿ ಡಿಪಾರ್ಟ್ಮೆಂಟಲ್ಲಿ ಇದ್ದಿದ್ದರಿಂದ ಏನಾದರೂ ದನ ಕರುಗಳ್ನ ನೋಡೋದಕ್ಕೆ ಹೋದಾಗ ಅವರು ಹೊಲ ಕಡೆ ಎಲ್ಲ ಕಿತ್ತಿರ್ತಾರಲ್ಲ ಮಶ್ರೂಮ್ನ, ಅದನ್ನ ನಮ್ಮ ಅಪ್ಪಾಜಿ ಕೊಡೋರು. ಅದನ್ನು ತೊಗೊಂಬಂದು ಅದನ್ನ ಅಪ್ಪಾಜಿ ಮನೇಲಿ ಸಾಂಬಾರು ಮಾಡಿಸೋರು. ಆವಾಗ ನಾವು ಉಂಡಿದ್ದಂಥದ್ದು. ಅದಾದಮೇಲೆ ಜಾಸ್ತಿ ಊಟನೇ ಮಾಡಿಲ್ಲ ಮಶ್ರೂಮು. ಈಗಲೇ ತಿಂತಾ ಇರೋಂಥದ್ದು. ಸಾಂಬಾರು ಅಂದರೆ ಫಸ್ಟ್ ಇದೇನೆ. ಬಿರಿಯಾನಿ ಅಂದರೆ ಮಶ್ರೂಮ್ ಬಿರಿಯಾನಿ ಅಂದರೆ ಇವತ್ತು ಮಾಡಿದ್ದೀನಿ ಅದು.
ಬೆಳಗ್ಗೆನೇ ಮಾಡಿದ್ವಿ.
ಈಗ ನಮ್ಮ ಆಶಾ ಈ ಒಂದು ಸಾಂಬಾರು ಮಾಡ್ತಾ ಇದ್ದಾಳೆ, ಮಶ್ರೂಮ್ ಸಾಂಬಾರು. ಯಾವ ಥರ ಬರುತ್ತೋ ಗೊತ್ತಿಲ್ಲ. ಏನೇನು ಆಗ್ತಾ ಇದೆಯಾ?
ನಾನು ಸ್ವಲ್ಪ ಕ್ವಾಂಟಿಟಿ ಮಾಡ್ತಿರೋದು ಇಷ್ಟೇ ಅಲ್ವಾ?
ಹಾಂ.
ಇಷ್ಟೇ, ಒಂದು ಪಾಕೆಟಲ್ಲಿ ಅರ್ಧ ಪಾಕೆಟ್ ಅಷ್ಟು.
ಹೌದಾ?
ಇಷ್ಟ ತಗೊಂಡಿದ್ದೀನಿ.
ಅರ್ಧ ಬೆಳಿಗ್ಗೆ ಬಿರಿಯಾನಿ ಮಾಡಿದ್ದೆ.
ಮಿಕ್ಕಿರೋ ಒಂದು ಸ್ವಲ್ಪ ಸಾಂಬಾರು ಮಾಡೋಣ ಅಂತ, ಹೆಂಗಿರುತ್ತೆ ಟೇಸ್ಟು ಚೆಕ್ ಮಾಡೋಣ ಅಂತ.
ಏನೇನು ಹಾಕ್ತೀಯಾ? ಏನೇನು ತಗೊಂಡಿದ್ಯಾ?
ಏನು ತಗೊಂಡಿದ್ದೀನಿ ಅಂದರೆ ಇಷ್ಟು ತಗೊಂಡಿದ್ದೀನಿ. ಒಂದೇ ಒಂದು ಟೊಮೊಟೊ, ಈಗ ಒಂದೇ ಒಂದು ಈರುಳ್ಳಿ, ಇಷ್ಟೇ, ಸ್ವಲ್ಪ ಅಷ್ಟೇ ಶುಂಠಿ, ಆಮೇಲೆ ಎಷ್ಟು, ಒಂದು ಅರ್ಧ ಇಡಿ ಅಷ್ಟು, ಸ್ವಲ್ಪ ಕ್ವಾಂಟಿಟಿ ಎಲ್ಲ ಮಾಡ್ತಿರೋದು. ಅರ್ಧ ಇಡಿಗಿಂತ ಸ್ವಲ್ಪ ಇಡಿ ಸ್ವಲ್ಪ ಕಮ್ಮಿನೇ ಐತೆ ಅಷ್ಟು ಪುದೀನ. ಸ್ವಲ್ಪ ಇದು ಕೊತ್ತಂಬರಿ. ಸ್ವಲ್ಪ ಇದು ಒಗ್ಗರಣೆಗೆ ಕರಿಬೇವು. ಇಷ್ಟನ್ನು ಹೆಚ್ಕೊಂಡ್ಬಿಟ್ಟು ಖಾರದ ಪುಡಿ, ಸಾಂಬಾರು ಪುಡಿ ಹಾಕಿ ಮಿಕ್ಸಿಗೆ ಹಾಕ್ಬಿಟ್ಟು ಒಂದು ಪ್ಯಾನಿಗೆ ಎಣ್ಣೆ, ಸಾಸಿವೆ, ಈರುಳ್ಳಿ, ಕರಿಬೇವೆಲ್ಲ ಹಾಕ್ಬಿಟ್ಟು ಅದು ಇದು ಹೆಚ್ಕೊಂಡ್ಬಿಟ್ಟು ಅಣಬೆನ ಸ್ವಲ್ಪ ಫ್ರೈ ಮಾಡ್ಕೊಂಡು ಮಿಕ್ಸಿಗೆ ಹಾಕೊಂಡ್ರೆ ಅಷ್ಟನ್ನು ಹಾಕ್ಬಿಟ್ಟು ಸ್ವಲ್ಪ ನೀರು ನೋಡ್ಕೊಂಡು, ಕ್ವಾಂಟಿಟಿ ನೋಡ್ಕೊಂಡು ನೀರು ಹಾಕ್ಕೊಂಡು ಮಿಕ್ಸ್ ಮಾಡಿಕೊಂಡು ಉಪ್ಪು ಹೆಂಗೈತೆ, ರುಚಿಗೆ ತಕ್ಕಂಗೆ ಐತಾ ಅಂತ ಚೆಕ್ ಮಾಡಿಕೊಂಡ್ರೆ ಮಶ್ರೂಮ್ ಸಾಂಬಾರ್ ರೆಡಿ.
ಹಾಂ, ಮಶ್ರೂಮ್ ಸಾಂಬಾರೇನ ಮಾಡ್ತೀಯಾ? ನಾನು ನೆನ್ನೆಯಿಂದನೇ ಹೇಳ್ತಾ ಇದ್ದೀನಿ, ಕಡಲೆಕಾಯಿ ತಿನ್ನೋಣ ಬಾ ಅಥವಾ ಎಳ್ಳು ಸಕ್ಕರೆ ಅದು ಎಳ್ಳು ಬೆಲ್ಲ ತಿನ್ನೋಣ ಬಾರಮ್ಮ, ನಾನು ಒಬ್ಳೆ ತಿನ್ಬೇಕಾ ಅಂತಂದರೆ ತಿನ್ನಕ್ಕೆ ಬಂದ.
ಟೈಮ್ ಸಿಗ್ತಿಲ್ಲ, ಈ ಸಾಂಬಾರ್ ಮಾಡ್ತಾ ಇದ್ದೀನಲ್ಲ.
ಏನಾನ ಒಂದು ಕಳ್ಳಿಗೊಂದು ಪಿಳ್ಳೆನವ ನಂಗೆ ಹೇಳ್ತಾನೆ ಇರ್ತಾಳೆ ಫ್ರೆಂಡ್ಸ್. ನೋಡಿ ಫ್ರೆಂಡ್ಸ್, ನಂಗೆ ಹೋಗ್ಲಿ, ನನಗಾದ್ರೂ ಹಾಕ್ಕೊಡು ಸ್ವಲ್ಪ ಎಳ್ಳು ಬೆಲ್ಲ, ನಾನು ಕುಕ್ಕೊಂಡು ತಿಂತೀನಿ.
ಆಯ್ತು.
ಆಮೇಲೆ ಕಡಲೆಕಾಯಿನೂ ಒಂದು ಪ್ಲೇಟಿಗೆ ಹಾಕ್ಕೊಡು. ಅವೆಲ್ಲ ಯಾರು ಖಾಲಿ ಮಾಡಬೇಕು ಸುಮ್ಮನೆ?
ಸಾಂಬಾರ್ ಮಾಡ್ಬಿಟ್ಟು ಬರ್ತೀನಿ, ಅವಾಗ ತಿಂತೀನಾ?
ಅವಾಗ ತಿನ್ನೋನಿಬ್ರು.
ಹಾಂ ಹಾಂ, ಈಗ ನೀನು ತಿಂತಿರು, ಅಷ್ಟು ಹಾಕ್ಬಿಟ್ಟು ಬರ್ತೀನಿ. ಪ್ಲೇಟಿಗೆ ಹಾಕೊಂಡ.
ನಂಗೆ ಇದು ಎಳ್ಳು ಬೆಲ್ಲ ಹಾಕು ಹೋಗ್ಲಿ.
ಇದು?
ಅದಕ್ಕೆ ಹಾಕ್ಕೊಡು. ನೀನು ಊಟ ಮಾಡೋ ಟೈಮಲ್ಲಿ ತಿಂತೀನಿ ಅಂತೀಯ, ಆಮೇಲೆ ಊಟ ಸೇರಲ್ಲ ಅಂತೀಯ.
ಇಲ್ಲ ಹೋಗಿ ಚೆನ್ನಾಗಿತ್ತಾ?
ಸಾಕು. ಒಂದು ಪ್ಲೇಟಿಗೆ ಕಡಲೆಕಾಯಿನೂ ಹಾಕ್ಕೊಟ್ಬಿಡು. ಏನದು?
ಇದು ಸಂಕ್ರಾಂತಿ ಸ್ಪೆಷಲ್.
ಏನು?
ಸಂಕ್ರಾಂತಿ ಸ್ಪೆಷಲ್ ಏನು ಮಾಮೂಲಿ ಕಡಲೆಕಾಯಿ, ಅವರೆಕಾಯಿ, ಗೆಣಸು ಬೇಯಿಸಿರೋಂಥದ್ದು. ಇದನ್ನ ಸರ್ವ್ ಮಾಡ್ಕೊಡ್ತೀನಿ. ಸ್ಪೂನಾಗ ಹಾಕ್ಲಾ? ಇದೇ ಸ್ಪೂನ್ ತಗೊಂಬಿಡ್ಲಾ?
ಬೇಡ.
ಬೇಡ.
ಬೇಡ. ಹಾಂ, ಸಾಕು ಸಾಕು ಸಾಕು.
This is for you, Sankranti special guys. ಬನ್ನಿ, ನೀವು ತಿನ್ನಿ. ನಾನು ಮಾಡಿರೋದಲ್ಲ, ನೀವು ಮಾಡಿರೋದು.
ಆದರೆ ನಿಮ್ಮ ಮನೆಯಲ್ಲ ಕೊಡ್ತಾ ಇದೆಯಲ್ಲ.
ಅದೇ.
ಯಾರಿಗಿದೆ?
ನಿಮಗೆ, ನಮ್ಮ ಅಮ್ಮಿಗೆ.
ಇದನ್ನು ತಿಂತಾ ಇರ್ತೀನಿ. ಇದು ತಿಂದು ಖಾಲಿ ಮಾಡೋಷ್ಟೊತ್ತಿಗೆ ನೀನು ಬೇಗ ಬೇಗ ಸಾಂಬಾರು ಮಾಡೋಕಿನಾ?
Okay.
I will go to eating.
ಹಾಂ.
Sankranti ಹಬ್ಬದ ನೆಕ್ಸ್ಟ್ ಡೇ ಏನು ಖಾರದ ಒಂದು ಹಬ್ಬ ಮಾಡ್ತಾರಲ್ವ, ಆ ಖಾರದ ಹಬ್ಬ ನಾನು ಮಾಡಿರೋಂಥದ್ದು ನೆಕ್ಸ್ಟ್ ವ್ಲಾಗಲ್ಲಿ ಬರುತ್ತೆ ಫ್ರೆಂಡ್ಸ್. ವೆಯ್ಟ್ ಮಾಡಿ, ಖಂಡಿತ ನಾನು ಆ ಒಂದು ವೀಡಿಯೋನು ಕೂಡ ಶೇರ್ ಮಾಡಿ ಇಟ್ಕೊಂಡಿದ್ದೀನಿ, ನಿಮ್ಮ ಜೊತೆ ಶೇರ್ ಕೂಡ ಮಾಡ್ಕೊತೀನಿ ಫ್ರೆಂಡ್ಸ್. ನೆಕ್ಸ್ಟ್ ಡೇ ಬರುತ್ತೆ. ನನ್ನ ಮಗಳು ಎಷ್ಟೇ ಹೇಳಿದ್ರು ಎಳ್ಳು ಬೆಲ್ಲ ಮಾತ್ರ ತಿನ್ನಲಿಲ್ಲ, ಅದು ಖಾಲಿನೂ ಆಗಲಿಲ್ಲ, ಇರುವೆಲ್ಲ ಮುತ್ಕೊಂಡಿದ್ವು. ಹಾಗೆ ನಿಮಗೆ ಗೊತ್ತಿರೋ ಪ್ರಕಾರನೂ ಕೂಡ ಹೌದು, ನನಗೆ ಗೊತ್ತಿರೋ ಪ್ರಕಾರನೂ ಕೂಡ ಹೌದು, 1 ಡೇ 2 ಡೇ ಮೇಲೆ ಈ ಒಂದು ಗೆಣಸು ಬೇಯಿಸಿರೋದು ವೇಸ್ಟ್.
ಏನೇನು ಅದಕ್ಕೆ ನಾನೇ ಖಾಲಿ ಮಾಡ್ತಾ ಇರೋಂಥದ್ದು.
ಸಾರಿಗೆ.
ಜಾರಲ್ಲಿ ಎಲ್ಲ ಅವ್ರು ಹೇಳಿದ್ದೆಲ್ಲ ಐಟಮ್ಸು ಅವೆಲ್ಲ ಜಾರಲ್ಲಿ ಹಾಕಿದ್ದೀನಿ. ಇದು ಸಾಂಬಾರ್ ಪುಡಿ, ಖಾರದ ಪುಡಿ ಹಾಕ್ಬಿಟ್ಟು ಮಿಕ್ಸಿಗೆ ಹಾಕೋದಷ್ಟೇ. ಇಲ್ಲಿ ಮಶ್ರೂಮ್ನ ಹೆಚ್ಚಿಟ್ಟಿದ್ದೀನಿ. ಸಣ್ಣ ಬೇಯಲ್ಲ ಅಂತ ಹಿಂಗೆ ಅಷ್ಟೇ ಮಾಮೂಲಿ.
ಬೇಯುತ್ತೆ, ಅದೇನಿಲ್ಲ, ಸ್ವಲ್ಪ ಎಣ್ಣೆಯಲ್ಲಿ.
ಈ ಥರ ಹೆಚ್ಚಿದ್ದೀನಿ.
ಹಾಂ, ಬೇಯುತ್ತೆ.
ವಾಶ್ ಮಾಡಿಬಿಟ್ಟು ಹೆಚ್ಚಿದ್ದೀನಿ. ಒಂದು ಅರ್ಧ ಈರುಳ್ಳಿ, ಸ್ವಲ್ಪ ಕರಿಬೇವು.
ಹಾಂ, ಜಾಸ್ತಿ ಸಾರಿಗೆ ಒಗ್ಗರಣೆಗೆ ಈರುಳ್ಳಿ ಹಾಕೋದಿಲ್ಲ, ನೀನೇ ಹಾಕೋದು.
ಹೌದಾ?
ಅದನ್ನು ಬೆಳ್ಳುಳ್ಳಿ ಹಾಕ್ತೀನಿ ಮಸ್ಕಾಯಿಗೆ ಅಂತ.
ಒಂದು ಅರ್ಧ ಸ್ಪೂನ್ ಹಾಕ್ತೀನಿ ಅಷ್ಟು, ಸ್ವಲ್ಪ ಕ್ವಾಂಟಿಟಿ ಅಲ್ವಾ?
ಇವತ್ತೊಂದು ಒನ್ ಟೈಮ್ಗಲ್ವಾ?
ಸಾಕಷ್ಟು. ಒಂದು ಅರ್ಧ ಸ್ಪೂನ್.
ಹ್ಞೂ ಹ್ಞೂ
ಇಷ್ಟು ಹಾಕ್ತಾ ಇದ್ದೀನಿ ಗಾಯ್ಸ್. ಇಷ್ಟು ಜಾಸ್ತಿ ಆಯ್ತು?
ಇಲ್ಲ.
ಈಗ ಸ್ವಲ್ಪ ನೀರು ಹಾಕೊಂಡ್ಬಿಟ್ಟು ಮಿಕ್ಸಿಗೆ ಹಾಕೊಳ್ಳುವ, ಸ್ವಲ್ಪ ಅಷ್ಟೆ. ಟೊಮೆಟೊ ಹಣ್ಣು ಹಾಕಿರ್ತೀವಿ, ನೋಡಿಕೊಂಡು ನೀರು ಹಾಕೊಳ್ಳಿ.
ಹ್ಞೂ, ಆಯಿತು.
ಎಲ್ಲ ಗೊತ್ತಿರುತ್ತೆ, ಯಾರು ಗೊತ್ತಿಲ್ದವ್ರಿಗೆ, ಅಕಸ್ಮಾತ್ ಹೊಸೊಬ್ರು ಅಡುಗೆ ಕಲಿಯೋರು ಇರ್ತಾರಲ್ವಾ, ಅವ್ರಿಗೆ ಗೊತ್ತಾಗಲಿ ಅಂತ ಅಷ್ಟೆ. ಗಾಯ್ಸ್.
ಹಾಂ, ಹೇಳು.
ಮಿಕ್ಸಿಗೆ ಹಾಕ್ಕೊಂಡಿದ್ದೀನಿ. ಈಗ ಒಗ್ಗರಣೆ. ಒಂದು ಆಯಿಲ್ ಹಾಕ್ಕೊತೀನಿ. 3 ಸ್ಪೂನ್ ಹಾಕೊಂಡ್ಲ. ಸ್ವಲ್ಪ ಸಾಸಿವೆ ಹಾಕ್ತೀನಿ. ಚಟ್ಪಟ್ ಚಟ್ಪಟ್ ಅಂದಮೇಲೆ ಇಷ್ಟ ಹಾಕ್ತಾಯಿದ್ದೀನಿ. ಈಗ ಮಶ್ರೂಮ್ ಹಾಕ್ತಾಯಿದ್ದೀನಿ.
ಇದನ್ನ ಹೆಂಗೆ ಬೇಯಿಸ್ತೀಯಾ?
ಇದನ್ನ ಸ್ವಲ್ಪ ಇದು ಉಪ್ಪು ಹಾಕ್ಕೊಂಡ್ಬಿಟ್ಟು ಆಯಿಲಲ್ಲಿ ಫ್ರೈ ಮಾಡ್ಕೋಬೇಕು ಒಂದು ಅರ್ಧಂಬರ್ಧ ಬೇಯೋವರೆಗೂ. ಆಮೇಲೆ ನಾವು ಏನು ಮಿಕ್ಸಿಗೆ ಹಾಕ್ಕೊಂಡಿದ್ವಲ್ಲ, ಅದನ್ನ ಹಾಕಿದ್ರೆ ಚೆನ್ನಾಗಿ ಹಿಡಿತೈತೆ ಉಪ್ಪು ಖಾರ ಎಲ್ಲ.
ಇವಾಗಲೇ ಒಂದೇ ಸಲ ಹಾಕೊಂಡ್ಬಿಡ್ತೀಯಾ ಉಪ್ಪು?
ಹಾಂ, ಸ್ವಲ್ಪ ಹಾಕ್ತೀನಿ, ಆಮೇಲೆ ಟೇಸ್ಟ್ ನೋಡ್ಕೊಂಡು ಹಾಕೋಣ. ಸಾಕು ಬೇಯಕ್ಕೆ.
ಈ ಪ್ಯಾನು ಎಲ್ಲಿ ತಗೊಂಡಿದ್ದು? ಮೀಶೋದಲ್ಲಿ ತಗೊಂಡಿದ್ದ?
ಹಾಂ ಗಾಯ್ಸ್, ಇದು ಮೀಶೋದಲ್ಲಿ ತಗೊಂಡಿದ್ದಂಥ ಪ್ಯಾನು. ಚೆನ್ನಾಗಿದೆ ಅಡುಗೆ ಮಾಡೋಕ್ಕೆ. ನಿಮ್ಗೆ ಬೇಕಿದ್ರೆ ಡಿಸ್ಕ್ರಿಪ್ಷನ್ ಬಾಕ್ಸಲ್ಲಿ ಲಿಂಕ್ ಡಿಸ್ಕ್ರಿಪ್ಷನ್ ಬಾಕ್ಸಲ್ಲಿ ಕೊಟ್ಟಿರ್ತೀನಿ, ಬೈ ಮಾಡಿ ಇಷ್ಟ ಆದರೆ. ಚೆನ್ನಾಗಿದೆ.
ನೋಡಿ, ಈ ಥರ ಆರಾಮಾಗಿ ಅಡುಗೆ ಮಾಡ್ಕೋಬೋದು.
ಸ್ಪೂನು ಕೂಡ ಅದಕ್ಕೆ ಬಂದಿರೋದಾ ಫ್ರೀನಾ?
ಹಾಂ, ಇದು ಕೂಡ ಸ್ಪೂನ್ ಬಂದಿರೋದು, ಇದಕ್ಕೆ ಬಂದಿರೋದೆ. ಇವಾಗ ನಮ್ಗೆ ಎಷ್ಟು ಬೆನಿಫಿಟ್ ಗೊತ್ತಾ?
ಹ್ಞೂ
ಇದೊಂದೇ ಬರಲ್ಲ, ಲಿಂಕ್ ಕೊಡ್ತೀನಲ್ವಾ, ಅದರಿಂದ ಬೈ ಮಾಡೋದ್ರಿಂದ ಇದೊಂದೇ ಪ್ಯಾನು ಇದೊಂದೇ ಸೌಟ್ ಬರಲ್ಲ.
ಹ್ಞೂ ಹ್ಞೂ
ಇದ್ರ ಜೊತೆಗೆ ಎಷ್ಟೊಂದು ಪ್ಯಾನ್ ಬರ್ತವೆ ಇದೇವಲ್ಲ.
ಹ್ಞೂ
ಈ ಇಷ್ಟು ಪ್ಯಾನ್ ಜೊತೆಗೆ ಇದೇ ಥರದ್ದು ಒಂದು 5-6 ಸ್ಪೂನ್ಸ್ ಬರ್ತವೆ.
ಹ್ಞೂ
ಹಿಂಗೆ ಸೌಟು ಅಡುಗೆ ಮಾಡೋಂಥದ್ದು.
ಹ್ಞೂ ಹ್ಞೂ
ಆರಾಮಾಗಿ ಬೈ ಮಾಡ್ಬೋದು, ವರ್ತಿದೆ ಅಮೌಂಟ್.
ಹ್ಞೂ
ನಾವು ಕೊಡೋ ಅಮೌಂಟಿಗೆ
ಹ್ಞೂ
ಚೆನ್ನಾಗಿರೋದೇ ಪ್ರಾಡಕ್ಟ್ ಕೊಡ್ತಾರೆ.
ಹ್ಞೂ.
ಲಿಂಕ್ ಕೊಟ್ಟಿರ್ತೀವಿ ನೋಡಿ, ಚೆಕ್ ಮಾಡಿ, ಇಷ್ಟ ಆದರೆ ಬೈ ಮಾಡಿ.
ಹಾಗಾದರೆ ಲಿಂಕ್ ಕೊಡು ಮತ್ತೆ.
ಹಾಂ
ನಾವಂತೂ ಇನ್ನೊಂದು ಸೆಟ್ ಬೈ ಮಾಡ್ತೀವಪ್ಪ. ಬೈ ಮಾಡ್ತೀನಿ ನಾನು ಇನ್ನೊಂದು ಸೆಟ್.
ಹಾಂ, ಚೆನ್ನಾಗಿದೆ ನೋಡಿ ಬನ್ನಿ. ಉಪ್ಪು ಹಾಕಿದ್ದೀನಲ್ವಾ, ಅದಕ್ಕೇನೆ ಎಷ್ಟು ಚೆನ್ನಾಗಿ ಇಲ್ಲೇ ನೀರು ಬಿಟ್ಕೊಂಡಿದೆ, ಚೆನ್ನಾಗಿ ಇದು ಬೆಂದು ಬೆಂದಿದೆ ಅರ್ಧಂಬರ್ಧ.
ವಾವ್, ನೀರಲ್ಲೇ ಬೇಯ್ತಾ ಇದೆ ಅದು ಆಲ್ರೆಡಿ.
ನಾವು ಇದೇ ನೀರು ಬಿಟ್ಕೊಳ್ಳುತ್ತೆ.
ಅದು
ನೀವೇನಾದರೂ ಪಲಾವ್ ಮಾಡ್ತೀರಾ ಇದನ್ನು ಹಾಕ್ಬಿಟ್ಟು ಅಂದರೆ ಸ್ವಲ್ಪ ನೀರನ್ನ ನೋಡ್ಕೊಂಡು ಕಮ್ಮಿ ಹಾಕಿ.
ಹ್ಞೂ
ಸಾಂಬಾರ್ಗಾರ ಗೊತ್ತಾಗ್ಬಿಡುತ್ತೆ ನಮಗೆ ಕ್ವಾಂಟಿಟಿ ಎಷ್ಟು ಅಂತ. ಅದೇ ಇದು ಪಲಾವ್ಗಾರ ಗೊತ್ತಾಗಲ್ಲಲ್ವ.
ಹ್ಞೂ ಹಾಂ, ಸ್ವಲ್ಪ.
ಗಾಯ್ಸ್, ಇವಾಗ ಇಷ್ಟು ಬೆಂದಿದೆ.
ಹಾಂ,
ಇಷ್ಟು ಫ್ರೈ ಆದಮೇಲೆ ನಾನು ಏನು ಮಿಕ್ಸಿಗೆ ಹಾಕ್ಕೊಂಡಿದ್ದೆ ಅದನ್ನು ಹಾಕ್ತೀನಿ.
ಆ ಪಾತ್ರೆಯಲ್ಲಿರೋದೇನು?
ಇದಾ ಹಾಲು.
ಹಾಂ, ಹಾಲು ಕಾಸಿದ್ಯಾ?
ಹಾಂ, ಒಲೆ ಹಾಲು ಕಾಯಿಸಿದ್ದೆ ನೋಡಿ ಗಾಯ್ಸ್.
ಎಲ್ಲ ರುಬ್ಕೊಂಡಿದ್ಯಾ ಮಸಾಲೆ?
ಎಸ್, ಸ್ವಲ್ಪ
ಹೇಗಿದೆ ನೋಡೋಣ, ಘಮ್ ಅನ್ನತ್ತೇನೋ.
ಅಂತ ಫುಲ್ ಗೊತ್ತಾಯ.
Wow, super. ಆಶಾ ಮಾಡಿದ ಅಣಬೆ ಸಾರಿದು ಟೈಟಲ್. ತಮ್ಮಲಲ್ಲಿ ನೋಡಿ ನೀವು, ಆಶಾ ಮಾಡಿದ ಅಣಬೆ ಸಾರು ಅಥವಾ ಮಶ್ರೂಮ್ ಸಾರು ಸಾಂಬಾರು. ಇದನ್ನ ಫಸ್ಟ್ ಎಣ್ಣೆಲೆ ಬೇಯಿಸ್ಕೊಂಡ್ರೆ ಚೆನ್ನಾಗಾಗುತ್ತಾ?
ಹಾಂ, ಸ್ವಲ್ಪ ಇದು ಎಣ್ಣೆಲೆ ಈ ಥರ ಬೇಯಿಸ್ಕೋಬೇಕು. ಮತ್ತು ಚೆನ್ನಾಗಿ ನೋಡಿ ಎಷ್ಟು ಚೆನ್ನಾಗಿ ಬೆಂದಿದೆ, ನೀರು ಬಿಟ್ಕೊಂಡಿದೆ.
ಹ್ಞೂ
ಉಪ್ಪು ಹಾಕಿದ್ರೆ ಬೇಗ ಬೇಯುತ್ತೆ, ಅದಕ್ಕೆ
ಹಾಂ, ಪಲ್ಯ ಆಗೋಗ್ಬಿಡ್ತು.
ಅದು ಗಟ್ಟಿ ಮಾಡ್ಕೊಂಡ್ರೆ ಪಲ್ಯ ಆಗುತ್ತೆ, ಚಪಾತಿ ಪೂರಿ ಮಾಡ್ಕೊಂಡು ತಿನ್ಕೋಬೋದು.
ಹ್ಞೂ ಹ್ಞೂ
ಸ್ವಲ್ಪ ನೀರು ಜಾಸ್ತಿ ಹಾಕಿದ್ರೆ ಸಾರಾಗುತ್ತೆ, ಅನ್ನ ಸಾರು ತಿನ್ಬೋದು, ಚೆನ್ನಾಗಿರುತ್ತೆ.
ಹ್ಞೂ
ನೀವು ಹೆಂಗೆ ಮಾಡ್ಕೊಂತೀರ ಹಂಗೆ.
ಹ್ಞೂ. ಇದು ಈ ಜಾರು?
ಹಾಂ ಗಾಯ್ಸ್, ಇದು ಕೂಡ ನಾವು ಮೀಶೋದಲ್ಲೇ ಬೈ ಮಾಡಿದಂಥದ್ದು. ಇದು ಲಿಂಕ್ ಕೊಡ್ತೀನಿ, ಇದು ಕೂಡ ಚೆನ್ನಾಗಿದೆ.
ಹಾಂ.
ಮಿಕ್ಸಿ ಜಾರ್ ಚೆನ್ನಾಗಿ ನುಣ್ಣಗಾಗುತ್ತೆ.
ಹ್ಞೂ
ಅದೇ ಸ್ವಲ್ಪ ಜಾಸ್ತಿ ಗಟ್ಟಿ ಪದಾರ್ಥ ಆದರೆ ಆಗಲ್ಲ, ಸ್ವಲ್ಪ ಒಟ್ಟು ಚೆನ್ನಾಗಿದೆ ನೋಡಿ, ಇದು ಎಷ್ಟು ಚೆನ್ನಾಗಿ ನುಣ್ಣಗಾಗಿದೆಯಲ್ಲ ಆ ಥರ ಆಗುತ್ತೆ.
ಹ್ಞೂ ಹ್ಞೂ
ಲಿಂಕ್ ಕೊಟ್ಟಿರ್ತೀನಿ, ಇಷ್ಟ ಆದರೆ ಬೈ ಮಾಡಿ ನೀವು ಕೂಡ.
ಹ್ಞೂ
ಜಾರ್ ಅಂತ ಕೊಟ್ಬಿಟ್ಟು ಲಿಂಕ್ ಕೊಟ್ಟಿರ್ತೀನಿ.
ಹ್ಞೂ
ನೀರು ಹಾಕ್ಕೊತೀನಿ.
ಹ್ಞೂ. ವರ್ತ್ ಇದೆಯಾ? ಕಮ್ಮಿ ರೇಟ್ ಇದೆಯಾ?
ಹಾಂ, ವರ್ತಿ, ನಾವು ಕೊಟ್ಟಿರೋ ಅಮೌಂಟಿಗೆ ಅದು ತಕ್ಕನಂತ ಇದೆ.
ಹ್ಞೂ.
ಯೂಸ್ ಮಾಡ್ಬೋದು.
ಸಾಕು, ಬೇಜಾನ್ ಮುಚ್ಬಿಟ್ರೆ ಆಯಿತು.
ಹಾಂ ಮತ್ತೆ ಗಾಯ್ಸ್, ಇದಕ್ಕೆ ಸ್ವಲ್ಪ ರುಚಿಗೆ ತಕ್ಕಷ್ಟು ಉಪ್ಪು ನೋಡಿಕೊಂಡು,
ಆಗಲೇ ಸ್ವಲ್ಪ ಹಾಕಿದ್ದಲ್ವಾ?
ಹಾಂ ಈಗ ಸ್ವಲ್ಪ ನೋಡ್ಕೊಂಡು ಹಾಕ್ಬೇಕು, ಮಿಕ್ಸ್ ಮಾಡ್ತೀನಿ.
ಇವಾಗ ಇದನ್ನು ಚೆನ್ನಾಗಿ ಮಿಕ್ಸ್ ಮಾಡ್ತಾ ಇದೆಯಾ?
ಹಾಂ ಎಸ್,
ಮಿಕ್ಸ್ ಮಾಡಿ ಇದಕ್ಕೆ ಉಪ್ಪು ರುಚಿಗೆ ತಕ್ಕಷ್ಟು ಟೇಸ್ಟು.
ಹಾಂ ನೋಡ್ತೀನಿ ಟೇಸ್ಟ್. ಈಗ ಯಾವಾಗ ಉಪ್ಪು ಹಾಕಿದ್ವಲ್ಲ, ಒಂದ್ಸಲ ನೋಡ್ಕೊಂಡ್ಬಿಟ್ಟು ಉಪ್ಪು ಹಾಕ್ಕೊಳ್ಳೋಣ. ಉಪ್ಪು
ಹಾಂ, ತಟ್ಟೆಗೆ ಹಾಕೊಂಡೆ.
ಟೇಸ್ಟ್ ಹಾಕ್ಬೇಕು ಗಾಯ್ಸ್. ಚೆನ್ನಾಗಿದೆ ಮಾಮಿ, ಸೂಪರ್ ಆಗಿದೆ ಮಾಮಿ. ಬಟ್ ನಾನು ಹೇಳಿದ್ರೆ ಚೆನ್ನಾಗಿರಲ್ಲ, ನೀನು ಹೇಳಬೇಕು ಹೇಗಿದೆ ಅಂತ. ಇಷ್ಟಿರಲಿ. ಇಷ್ಟನ್ನು ಮಿಕ್ಸ್ ಮಾಡಿಬಿಟ್ಟು ಒಂದು ಕುದಿ ಕುದಿಸ್ಬಿಟ್ರೆ ಸಾಂಬಾರು ಆಯಿತು ಗಾಯ್ಸ್, ಮಶ್ರೂಮ್ ಸಾಂಬಾರು.
ಹಾಂ
ಇನ್ನು ಸ್ವಲ್ಪ ನೀವು ಗಟ್ಟಿ ಮಾಡಿಕೊಂಡ್ರೆ ನೀರು ಕಮ್ಮಿ ಹಾಕ್ಕೊಂಡು ಪಲ್ಯ ಆಗುತ್ತೆ. ಚಪಾತಿ ಆರಾಮಾಗಿ ಚಪಾತಿ, ಪೂರಿ ಅದಕ್ಕೆಲ್ಲ ತಿನ್ಕೊಬೋದು.
ಹಾಂ ಹ್ಞೂ
ಪರೋಟ, ರೋಟಿ, ರೊಟ್ಟಿ, ರಾಗಿ ರೊಟ್ಟಿ ಮತ್ತು ಜೋಳದ ರೊಟ್ಟಿ ಎಲ್ಲ ತಿನ್ಬೋದು, ಚೆನ್ನಾಗಿರುತ್ತೆ.
ಹ್ಞೂ ಮಶ್ರೂಮ್ ಕ್ವಾಂಟಿಟಿನೂ ಜಾಸ್ತಿ ಇದ್ರೆ ಇನ್ನೂ ಬೆಟರ್ ಇರುತ್ತೆ. ಬೆಳಿಗ್ಗೆ ನಾವು ಬಿರಿಯಾನಿಗೆ ಹಾಕ್ದಂಗೆ ಇದಕ್ಕೆ ಮಾಡಿದ್ದಿದ್ರೆ.
ಹಾಂ ಅದೇ ಅದೇ. ನಾವು ಇನ್ನೊಂದೇನು ಗೊತ್ತಾ, ಇದು ಒನ್ ಟೈಮಿಗೆ ಅಷ್ಟೇ ಮಾಡ್ತಾಯಿದ್ದೀವಿ, ಇಲ್ಲೇ ಖಾಲಿ ಆಗಲಿ ಅಂತ ಅದಕ್ಕೆ ಇಷ್ಟು ಮಾಡಿದ್ದೀವಿ. ನೀವು ಪಲ್ಯಕ್ಕೆ ಮಾಡ್ತೀರಿ ಅಂತ ಅಂದರೆ ಮಶ್ರೂಮ್ ಕ್ವಾಂಟಿಟಿ ಜಾಸ್ತಿ ಮಾಡ್ಕೊಳ್ಳಿ, ಅವಾಗ ಚೆನ್ನಾಗಿರುತ್ತೆ ಪಲ್ಯಕ್ಕೆ.
ಹ್ಞೂ ಹ್ಞೂ
ಸಾಂಬಾರು ಅಂದರೆ ಕಡಿಮೆ ಇದ್ರೆ ನಡೆಯುತ್ತೆ ಅಲ್ವಾ?
ಹ್ಞೂ ಹ್ಞೂ
ಇಷ್ಟೇ ಗಾಯ್ಸ್. ಮುಚ್ಚಿಬಿಡ್ತೀನಿ, ಕ್ಲೋಸ್ ಮಾಡಿರ್ತೀನಿ, ಕುದೀಲಿ ಅಂತ ಮುಚ್ತೀನಿ.
ಹ್ಞೂ ಹ್ಞೂ
ಚೆನ್ನಾಗಿ ಕುದೀಲಿ, ಲೋ ಫ್ಲೇಮಲ್ಲಿ ಚೆನ್ನಾಗಿ ಕುದೀಲಿ.
ಹಸಿ ಎಲ್ಲ ಟೊಮೆಟೊ, ಬೆಳ್ಳುಳ್ಳಿ, ಈರುಳ್ಳಿ, ಕೊತ್ತಂಬರಿ, ಪುದೀನ ಇದೆಲ್ಲ ಬೇಯಬೇಕಾ?
ಹಾಂ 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 ಅದೆಲ್ಲ ಬೇಯಿರಬೇಕು. ಮತ್ತು ಮಶ್ರೂಮ್ ಏನಿದೆ ಅಲ್ಲ, ಅದಕ್ಕೆ ಅದು ಮಸಾಲೆ ಅದೇನು ಹಾಕಿರ್ತೀವಲ್ಲ ಎಲ್ಲ ಹಿಡಿಬೇಕು ಚೆನ್ನಾಗಿ.
ಹ್ಞೂ ಮಸಾಲೆ ಎಲ್ಲ ಅಂಟ್ಕೊ, ಉಪ್ಪು ಖಾರ,
ಅದಕ್ಕೆ ಲೋ ಫ್ಲೇಮಲ್ಲಿ ಚೆನ್ನಾಗಿ ಕುದಿಸ್ಕೊಂಬ.
ಉಪ್ಪು. ಹಾಂ, ಎಷ್ಟು ಎಷ್ಟು ನಿಮಿಷ?
ಕುದ್ದಾದ್ಮೇಲೆ ಹಾಂ ಉಪ್ಪು ಹಾಕಿರ್ತೀವಲ್ಲ, ಅದರಲ್ಲೇ ಒಂದಿಷ್ಟು ಬೆಂದಿರುತ್ತೆ.
ಹ್ಞೂ
ಈಗ ಖಾರ ಮಸಾಲೆ ಹಾಕಿದ್ರಿಂದ ಅದನ್ನ ಸ್ವಲ್ಪ ಬೇಯಲಿ ಅಂತ ಒಂದು 5-6-7 ನಿಮಿಷ, 7-8 ನಿಮಿಷ ಸಾಕು.
ಹಾಂ ಹ್ಞೂ
ನೋಡಿ ಗಾಯ್ಸ್, ಕುದಿಯುತ್ತೆ. ನೋಡಿ ಗಾಯ್ಸ್, ಈ ಥರ ಆಗಿದೆ. ಎಷ್ಟು ಚೆನ್ನಾಗಿ ಬೆಂದಿದೆ, ಆಲ್ಮೋಸ್ಟ್ ಫುಲ್ ಬೆಂದಿದೆ.
ಹ್ಞೂ
ಇನ್ನೇನು ಆಫ್ ಮಾಡ್ಬೋದು ಈಗ.
ಹ್ಞೂ ಹ್ಞೂ
ರೈಸ್ ಮಾಡ್ಕೊಂಡು ಬ್ಯಾಟಿಂಗ್ ಮಾಡೋದು. ನೋಡ್ಕೊಳ್ಳಿ, ಮಾಡ್ಕೊಳ್ಳಿ, ತಿನ್ಕೊಳ್ಳಿ. ಯಾರ್ದು ಇದು ಡೈಲಾಗ್ ಅಂತ ಕಮೆಂಟ್ ಮಾಡಿ ಗಾಯ್ಸ್. ಆಲ್ಮೋಸ್ಟ್ ನಿಮಗೆ 50% ನಮ್ಮ ವಿಡಿಯೋಸ್ ನೋಡೋ ಆಡಿಯನ್ಸ್ ವ್ಯೂವರ್ಸಲ್ಲಿ ಒಂದು 50% ಜನಗಳಿಗೆ ಗೊತ್ತಿರುತ್ತೆ ಯಾರು ಅಂತ.
ಹಾಂ ಹ್ಞೂ
ಕಮೆಂಟ್ ಮಾಡಿ ಯಾರಂತ.
ಹ್ಞೂ
ಆಫ್ ಮಾಡ್ತೀನಿ.
ಹ್ಞೂ.
ಆಯಿತು ಡಿನ್ನರ್. ಕಮ್, ಎದ್ದೇಳು, ಊಟ ಮಾಡು. ತಲೆ ಹೆಂಗೈತೆ? ವಾಸಿನ ಬಾ, ಊಟ ಮಾಡಿ, ಬಿಸೈತಿ. Come, get up. Taste ಮಾಡಿ ಹೇಗಿದೆ ಅಂತ
ಫ್ರೆಂಡ್ಸ್, ನನಗೆ ಮತ್ತೆ ತಿರ್ಗಾ ತಲೆನೋವು ಲೈಟಾಗಿ ಸ್ಟಾರ್ಟ್ ಆಗಿದೆ. ಮೋಸ್ಟ್ಲಿ ನನ್ನ ತಲೆಗೆ ಆಯಿಲ್ ಆಗ್ತಾಯಿಲ್ಲ ಅಂತನೋ ಏನೋ ಗೊತ್ತಿಲ್ಲ. ಇವತ್ತು ನನಗೆ ಸ್ನಾನ ಮಾಡೋದಕ್ಕೂ ಆಗಿಲ್ಲ. ಇಂಟ್ರೊಡಕ್ಷನ್ ನಾನೇ ಕೊಡೋಣ ಅಂತ ಅಂದ್ಕೊಂಡೆ, ಇಂಟ್ರೊಡಕ್ಷನ್ ಕೊಡೋಕೆ ಆಗ್ತಾನೇ ಇಲ್ಲ ನನಗೆ. ಅಷ್ಟೊಂದು ಲೈಟಾಗಿ ಪೇಯ್ನ್ ಆನ್ ಆಗೋದಕ್ಕೆ ಇದರಲ್ಲೇ ಬಿದ್ದು ಎದ್ದು ಒದ್ದಾಡಿ ಮಾತಾಡ್ತೀನಿ. ಇದು ಗಟ್ಟಿ ಜೀವ ಅಂತ ಕಾಣುತ್ತೆ ನಂದು ಮೋಸ್ಟ್ಲಿ. ಹಂಗಾಗಿ ಇದರಲ್ಲೇ ನನ್ನ ಮಗಳು ಈ ಸಾಂಬಾರು ಮಾಡಿದ್ದು, ಇದರಲ್ಲೇ ಈ ನೋವಲ್ಲೇ ನಾನು ವೀಡಿಯೋನೂ ಕೂಡ ಮಾಡಿದೆ. ಅದನ್ನು ಈ ಒಂದು ವ್ಲಾಗಲ್ಲಿ ಖಂಡಿತ ಶೇರ್ ಮಾಡಿದ್ದೀನಿ ನೋಡಿ. ಇಷ್ಟು ಕಷ್ಟಪಟ್ಕೊಂಡು ಓಕೆನಾ. ಈ ರೀತಿ ಸಾಂಬಾರು ಮಾಡಿದಾಳೆ ನನ್ನ ಮಗಳು. ನೋಡೋಣ ಟೇಸ್ಟ್ ಮಾಡಿ ಹೇಗೆ ಅಂತ ಹೇಳ್ತೀನಿ. ಇನ್ನೊಂದು, ಈ ತಲೆನೋವು ಬಿಟ್ಟಂಗಲ್ಲ ಮತ್ತು ಆರಾಮಾಗಿ ಇದ್ದಂಗಲ್ಲ. ಏನಂದರೆ ಅದು ಒಂಥರ ಜಾಸ್ತಿ ಶೇಕ್ ಮಾಡೋದಕ್ಕಾಗಲ್ಲ, ಆ ಥರ ಒಂದು ಪೇಯ್ನು. ಹಾಗಾಗಿ ನಾನು ರೆಸ್ಟ್ ತಗೊತಾ ಇದ್ದೀನಿ. ಇನ್ನೊಂದು, ಇವಳಿಗೂ ಕೂಡ ಸುಮಾರು ಜನ, ಸಾಕಷ್ಟು ಜನರು ಕೂಡ ಆಶನ್ಗೆ ಅಡುಗೆ ಕಲಿಸ್ರಿ, ಆಶನ್ಗೆ ಅಡುಗೆ ಮಾಡ್ಲಿಕ್ಕೆ ಬಿಡಿ, ಅವಳು ಕೂಡ ಬದುಕು ಮಾಡೋದು ಕಲೀಲಿ, ಅವಳಿಗೂ ಅಡುಗೆ ಮಾಡೋದನ್ನು ಹೇಳ್ಕೊಡಿ, ಅಥವಾ ಅವಳು ಆಶಾನೂ ಕೂಡ ಯಾವುದಾದ್ರು ಒಂದು ರೆಸಿಪಿ, ಚಿಕನ್ ರೆಸಿಪಿ ಆಗಿರ್ಬೋದು, ಯಾವುದೇ ಒಂದು ರೆಸಿಪಿ ಆಗಲಿ, ಸುಮಾರು ಜನ ನನಗೆ ಕಮೆಂಟ್ ಮಾಡ್ತಾಯಿದ್ರಿ. ಹಾಗಾಗಿ ಕಮೆಂಟ್ ಮಾಡ್ತಾಯಿದ್ರಿ ವ್ಲಾಗಲ್ಲಿ, ಲೈವಲ್ಲೂ ಕೂಡ ಹೇಳ್ತಾಯಿದ್ರಿ. ಹಾಗಾಗಿ ನಾನು ಇವಳು ಮಾಡ್ರು ಮಾಡಲಿ, ಅಡುಗೆ ಮಾಡೋದಕ್ಕೆ ಇದೊಂದು ಬೆಸ್ಟ್ ಚಾನ್ಸ್ ಅಂತ ನಾನು ಬಿಟ್ಟೆ. ನಾನು ಚೆನ್ನಾಗಿದ್ದೆ ಅಂದರೆ ಅವಳಿಗೆ ಅಡುಗೆ ಮಾಡೋದಕ್ಕೆ ಬಿಡೋದಿಲ್ಲ, ಬಿಡು ನಾನೇ ಮಾಡ್ತೀನಿ, ಬಿಡು ನಾನೇ ಮಾಡ್ತೀನಿ ಅಂತ ನಾನೇ ಮುಂದಾಗ್ತಾ ಇರ್ತೀನಿ. ಅವಳು ಬಿಡು ಅಮ್ಮನೇ ಮಾಡುತ್ತೆ ಅಂತ ಸುಮ್ಮನೆ ಆಗ್ತಾಳೆ. ಹಂಗಾಗಿ ನಾನು ಕೂಡ ರೆಸ್ಟ್ ತಗೊಂಡಂಗೆ ಆಗುತ್ತೆ ಒಂದು ಸ್ವಲ್ಪ ಅಂತೇಳಿ ಅವಳಿಗೂ ಬಿಟ್ಟೆ. ಅವಳು ಈ ರೀತಿ ಸಾಂಬಾರು ಮಾಡಿದಾಳೆ, ಟೇಸ್ಟ್ ಮಾಡಿ ಹೇಳ್ತೀನಿ ಓಕೆನಾ, ಯಾವ ರೀತಿ ಬಂದಿದೆ ಅಂತೇಳಿ.
ಟೇಸ್ಟ್ ಮಾಡಿ ಹೇಳಿ ಹೇಗಿದೆ. ಉಪ್ಪಿಗೆ ಉಪ್ಪಿಗೆ ಇದ್ದಂಗೆ ಐತೆ.
ಇದು ಅಣಬೆ ಸಾಂಬಾರು ಫ್ರೆಂಡ್ಸ್, ನಮ್ಮಮ್ಮ ಚಿಕ್ಕರಿದ್ದಾಗ ಮಾಡ್ತಾ ಇದ್ದಿದ್ದಂಥದ್ದು. ನಾನು ಇವಾಗ ಆಶನ್ ಕೈಯಲ್ಲಿ ತಿಂತಾ ಇದ್ದೀನಿ. ನಾನು ಚಿಕ್ಕ ವಯಸ್ಸಿನ ಹುಡುಗಿದ್ದಾಗ ತಿಂದಿದ್ದು, ಈಗ ನೆಕ್ಸ್ಟ್ ತಿಂತಾ ಇರೋದು ಆಶನ್ ಕೈಯಿಂದ ಈ ಅಣಬೆ ಸಾಂಬಾರು, ಮಶ್ರೂಮ್ ಸಾಂಬಾರನ್ನ ಟೇಸ್ಟ್ ಮಾಡ್ತಾರಂಥದ್ದು. ನೋಡೋಣ ಹೇಗಿದೆ ಅಂತೇಳಿ.
ಅಮ್ಮ ಸೂಪರ್ ಇದೆ ನಿಜ.
ನಿಜ? ಹೌದಾ? ಸಾಂಬಾರು ಜಾಸ್ತಿ ಕಲ್ಸ್ಕೊಂಡು ಊಟ ಮಾಡಿ ಚೆನ್ನಾಗಿರುತ್ತೆ.
ಆಶನ್ ಕೈಗೆ ತುಂಬ ಚೆನ್ನಾಗಾಗುತ್ತೆ ಅಡುಗೆ. ಅವಳು ಎಂದು ಟ್ರೈನೇ ಮಾಡಿಲ್ಲ ಅಡುಗೆ ಅವಳಿಗೆ ಕೊಡತ್ತೆ.
ಹಾಂ.
ನಾನು ಹಳ್ಳಿಯಲ್ಲಿದ್ದಾಗ ಅವಳು ಒಂದು ಚಿತ್ರಾನ್ನ ಅಲ್ಲ, ಒಂದು ಕಾಫಿನೂ ಕೂಡ ಮಾಡ್ತಾ ಇಲ್ಲ ಫ್ರೆಂಡ್ಸ್. ನಿಜವಾಗ್ಲೂ ಇಲ್ಲಿ ಬಂದಾಗ ವ್ಲಾಗಿಗೆ ಆಗುತ್ತೆ ಅಂತ ನಾನೇ ಮಾಡ್ತಾಯಿದ್ದೆ. ನಾನಂದು ಅವಳು ಕೂಡ ಸುಮ್ಮನೆ ಅವಳಿಗೆ ಯಾಕೆ ರಿಸ್ಕ್ ಕೊಡೋದು, ಅವಳು ಖುಷಿಯಾಗಿರಲಿ ಮೊಬೈಲ್ ನೋಡ್ಕೊಂಡು ಅಂತ ನಾನು ಜಾಸ್ತಿ ಅವಳಿಗೆ ಏನು ಹೇಳ್ತಾ ಇರಲಿಲ್ಲ. ಇವಾಗ ನಂಗೆ ಹುಷಾರಿದ್ದ ಕಾರಣ ನಂಗೆ ಮಾಡೋಕ್ಕೆ ಆಗಲ್ಲ ಅಂದಾಗ ಆಶಾ ಸಾಂಬಾರು ಮಾಡು ಅಂದ್ರೆ ನಮ್ಮ ಮಾಡ್ತೀನಿ ಅಂತ ಅವಳು ಖುಷಿಯಾಗಿ ಹೇಳಿದ್ಲು. ಇನ್ನೊಂದು ಸಾಕಷ್ಟು ಜನ ನೀವು ಕೂಡ ಕೇಳ್ತಾ ಇರೋದಕ್ಕೆ ಕಾರಣ ಅವಳಿಗೂ ಕೂಡ ಒಂಥರ ಮೋಟಿವೇಶನ್ ಸಿಕ್ಕಂಗೆ, ಹೌದಲ್ವಾ ಅವ್ರು ಹೇಳ್ತಿದ್ರಲ್ವ ನಾನು ಮಾಡಬೇಕಲ್ವ ಮಾಡ್ತೀನಿ ಅನ್ನೋ ಥರ. ಹಾಗೆ ಅವಳು ಕೂಡ ಮಾಡ್ತೀನಿ ಅಂತ ಹೋದ್ಲ, ತುಂಬ ಚೆನ್ನಾಗಿ ಮಾಡಿದ್ದಾಳೆ ಫ್ರೆಂಡ್ಸ್. ಎಂದು ನಾವು ಅಡುಗೆ ಮಾಡುವಾಗ ಎಷ್ಟೋ ಸಲ ಸಾಕಷ್ಟು ಹುಳಿ ಉಪ್ಪು ಜಾಸ್ತಿ ಆಗಿ ಕಮ್ಮಿಯಾಗಿ ಸಾರು ಕೆಟ್ಟೋಗಿರೋದು, ತಿಂಡಿ ಕೆಟ್ಟೋಗಿರೋದು ಸಾಕಷ್ಟು ಆಗಿ ನಾನು ಏರುಪೇರು ಮಾಡಿಕೊಂಡು ಮಾಡಿರ್ತೀನಿ. ಬಟ್ ಆದರೆ ಇವಳು ಹಂಗಲ್ಲ, ಏನಿದಲ್ಲಿ ಏನು ಕಮ್ಮಿ ಐತೆ ಅಂತಲೂ ಇಲ್ಲ, ಏನು ಜಾಸ್ತಿ ಐತೆ ಎಲ್ಲ ಪರ್ಫೆಕ್ಟಾಗಿ ಮಾಡಿದ್ದಾಳೆ. ಯಾವುದು ಮೊನ್ನೆ ದಿನ ಮಾಡಿದ್ದು ಮೆಂತ್ಯ ಭಾತ್ ಸೂಪರ್ ಟೇಸ್ಟ್ ಆಗಿತ್ತು ಅದು, ಅಷ್ಟೇ ಚೆನ್ನಾಗಿರೋಂಥ ಅಣಬೆ ಸಾರು. ನಿಜವಾಗ್ಲೂ I swear ಅನ್ಕೊಂಡಿಲ್ಲ ಅಣಬೆ ಸಾರು ಇಷ್ಟು ಚೆನ್ನಾಗಿರುತ್ತೆ ಅಂತ. ನನಗೆ ಎದ್ದು ಉಣ್ಣಕ್ಕೆ ಮನಸ್ಸೇ ಇಲ್ಲ, ಸುಮ್ಮನೆ ಮಲ್ಕೊಂಡಿದ್ದೆ.
ಅವಾಗ ಅಜ್ಜಿ ಮಾಡ್ಕೊಡತ್ತಲ್ಲ, ಅದಕ್ಕೆ ಇದಕ್ಕೆ ಟೇಸ್ಟ್ ಹೆಂಗಿತ್ತೆ?
ಹಿಂಗೆ ಐತೆ, ಹಿಂಗೆ ಐತೆ, ಚೆನ್ನಾಗೈತೆ.
ಅವಾಗ ಹಂಗೆ ಇತ್ತ ಟೇಸ್ಟ್? ಹ್ಞೂ.
ಇದೇ ಥರ ಟೇಸ್ಟ್ ಇರೋದು ತುಂಬ ಚೆನ್ನಾಗಿದೆ, ಮಟನ್ ಸಾರು ಇದ್ದಂಗೆ ಇರೋದು ಇದು.
ಹೌದಾ? ಹ್ಞೂ.
ನಮ್ಮಮ್ಮ ಮಾಡಿದಾಗ ಫ್ರೆಂಡ್ಸ್ ಖಂಡಿತವಾಗೂ ನಮ್ಮಮ್ಮ ಮಾಡಿದಾಗ ಅಡುಗೆ ತುಂಬ ಇದೇ ಥರ ಟೇಸ್ಟ್ ಅಂದರೆ ಸೇಮ್ ಚಿಕನ್ ಸಾರು ಟೇಸ್ಟ್ ಕೊಡ್ತಾಯಿತ್ತು ಅದೇ ಥರ. ಒಟ್ಟು ಇದಂತೂ ಜರಿಯೋ ಥರನೇ ಇಲ್ಲ ನನಗೆ. ಇವಳು ಮಾಡಿದ ಅಡುಗೆ ಏನು ಮಾಡಿದಾಳೇನೋ ಅಂತ ಅಂತ ಸುಮ್ಮನೆ ಮಲ್ಕೊಂಡಿದ್ದೆ, ಉಣ್ಣಕ್ಕೆ ಎದ್ದಳಂಗೆ ಇರಲಿಲ್ಲ.
ಓ, ಹಂಗೆ ಬೇರೆ ಇತ್ತಾ?
ಈಗ ಒಂದು ಟೇಸ್ಟ್ ಅವಳಿಗೆ ಸುಮ್ಮನೆ ತುಂಬ ಚೆನ್ನಾಗಿತ್ತು. ಅಷ್ಟು ಅನ್ನ ಖಾಲಿ ಮಾಡ್ತಿದ್ದೆ, ಅಷ್ಟು ಅನ್ನ ಖಾಲಿ ಮಾಡ್ತೀನಿ ಅಂತ ಅನ್ಕೊಂಡಿಲ್ಲ ನಿಜವಾಗ್ಲೂ.
ಹೌದಾ?
ಅಂದರೆ ಎಷ್ಟು ಉಣ್ತೀನೋ ಇಲ್ಲೋ ಅನ್ನೋ ಥರ ಆ ಥರ ಇತ್ತು.
ಹ್ಞೂ.
ಎಷ್ಟು ಉಣ್ತೀನೋ ಇಲ್ಲೋ ಉಣ್ಬೇಕಲ್ಲಪ್ಪ ಅಂತ ಅನ್ಕೊಂತಿದ್ದೆ. ನಿಜವಾಗ್ಲೂ ತುಂಬ ಚೆನ್ನಾಗಿ ಮಾಡಿದ್ದಾಳೆ. ಇವಾಗ ಅನ್ಸುತ್ತೆ ಇದಷ್ಟು ಖಾಲಿ ಮಾಡ್ತೀನಿ ಅಂತ.
ಹ್ಞೂ.
ಟೇಸ್ಟ್ ಮಾಡ್ತೀನಿ ಇನ್ನೊಂದು ತುತ್ತು.
ಹ್ಞೂ.
ಜರಿಯೋ ಮಾತೇ ಇಲ್ಲ, ಚೆನ್ನಾಗಿದೆ ಫ್ರೆಂಡ್ಸ್.
ಹ್ಞೂ.
ನಾನು ನನ್ನ ಮಗಳು ಅಂತ ನಾನು ಹೊಟ್ಟೆಗೆ ಹಾಕೊಂಡು ಹೇಳ್ತಾ ಇಲ್ಲ, ನಿಜವಾಗ್ಲೂ ನನಗೆ ಫಿಲ್ಟ್ರೇ ಇಲ್ಲ ಹೇಳ್ಬೇಕು ಅಂದರೆ. ನಾನು ಇದ್ದಿದ್ದಂಗೆ ಹೇಳೋ ಅಂಥದ್ದು ನನ್ನ ಒಂದು ಸ್ವಭಾವ, ನನ್ನ ಗುಣ, ಆಟಿಟ್ಯೂಡ್. ನನ್ನ ಗುಣ ಏನು ಅಂದರೆ, ನನ್ನ ಸ್ವಭಾವ ಏನು ಅಂದರೆ, ಒಳ್ಳೇದಾಗಲಿ ಕೆಟ್ಟದಾಗಲಿ ಇದ್ದಿದ್ದಂಗೆ ಹೇಳ್ಬಿಡ್ತೀನಿ. ಕೆಟ್ಟದನ್ನು ನಾನು ಒಳ್ಳೇದಂತ ಹೊಟ್ಟೆಗೆ ಯಾವತ್ತೂ ಹಾಕೊಳ್ಳಲ್ಲ, ಒಳ್ಳೇದನ್ನ ಯಾವತ್ತೂ ಕೆಟ್ಟದ್ದು ಅಂತ ನಾನು ಹೇಳೋದೇ ಇಲ್ಲ. ನನಗೆ ಆ ಥರ ಒಂದು ಸ್ವಭಾವದಲ್ಲಿ ನನ್ನ ಮಗಳು ಮಾಡಿರೋದಾಗಲಿ ನಿಜವಾಗ್ಲೂ ಹೇಳ್ತಾ ಇದ್ದೀನಿ. ಬೆಳಗ್ಗೆ ಆಶಂಗೆ ಸಾಕಷ್ಟು ಬೈದೆ ಇವತ್ತು ಬೆಳಿಗ್ಗೆ. ಹಿಂಗೆ ನನ್ನ ಮಗಳಾದ್ರೂ ಸರಿನೇ, ಅಪ್ಪ ಆದ್ರೂ ಸರಿನೇ, ಅಮ್ಮ ಆದ್ರೂ ಸರಿನೇ, ನನಗೆ ಸಿಟ್ಟು ಬಂತು ಅಂದರೆ ಕಂಟ್ರೋಲ್ ಇರಲ್ಲ. ತಪ್ಪಾಗಿ ಕಾಣ್ತು ಅಂದರೆ ನಾನು ಸಹಿಸೋದೇ ಇಲ್ಲ.
ಅದೇ ದೂರ ಇದ್ಬಿಡ್ತೀನಿ. ಆ ಮಗಳಾಗಿರೋದ್ರಿಂದ ಇವಳನ್ನ ಎಲ್ಲೂ ದೂರ ತೆಳ್ಳಕ್ಕಾಗಲ್ಲ ಮದುವೆ ಆಗೋವರೆಗೂ. ಆ ರೀಸನಿಗೆ ಸಖತ್ತು ಬೈದೆ ಇವತ್ತು ನನ್ನ ಮಗಳನ್ನ. ಮಗಳು ಅಷ್ಟು ಪ್ರೀತಿ ಮಾಡ್ತೀನಿ, ಅಷ್ಟು ಪ್ರೀತಿ ತೋರಿಸ್ತೀನಿ, ಆದರೂ ಕೂಡ ಅವಳಿಂದ ನನಗೆ ಸಣ್ಣದೊಂದು ಸುಳು ಸಿಕ್ತು ನನಗೆ ಅಂದರೆ ನಾನು ಸಹಿಸಲ್ಲ. ಬೇಜಾರ, ನೆಗ್ಲೆಕ್ಟು ಈ ಥರ ಎಲ್ಲ ಕಂಡ್ರೆ ಆ ಥರ ನನ್ನ ಸ್ವಭಾವ. ಬಟ್ ಅದೆಲ್ಲ ನಾನು ವೀಡಿಯೋ ಮಾಡಿ ನಿಮ್ಮ ಜೊತೆ ಶೇರ್ ಮಾಡ್ಕೊಂಡಿಲ್ಲ. ಬಟ್ ಇವತ್ತು ಬೈದೆ ನಮ್ಮ ಆಶಂಗೆ. ಇದು ಕೂಡ ಅಷ್ಟೇ, ಸುಳ್ಳು ಹೇಳ್ತಿಲ್ಲ ನನ್ನ ಮಗಳು ಅಂತೇಳಿ ತುಂಬ ಚೆನ್ನಾಗಿ ಮಾಡಿದಾಳೆ ಆಶಾ. ತುಂಬಾ ಸಾರು ಟೇಸ್ಟಿಯಾಗಿದೆ. ಇದಷ್ಟು ಖಾಲಿ ಮಾಡ್ತೀನಿ ಫ್ರೆಂಡ್ಸ್. ಬಟ್ ತಲೆನೋವಿದ್ರು ಕೂಡ ಅಷ್ಟು ಇಷ್ಟ ಆಗ್ತಿತ್ತು. ತಲೆನೋವು ಇರೋದಕ್ಕೂ ಇವಳು ಇವಳು ಮಾಡ್ಕೊಟ್ಟ ಅಡುಗೆ ನಮ್ಗೆ ಉಣ್ಣಕ್ಕೆ ಇಷ್ಟನೇ ಇರಲಿಲ್ಲ, ಸಾರು ಚೆನ್ನಾಗಿ ಮಾಡಿದಳು ಇಲ್ಲೋ ಅಂತ. ಬಟ್ ನಿಜವೂ ಚೆನ್ನಾಗಿದೆ. ಬದುಕು ನೋಡಿ ಫ್ರೆಂಡ್ಸ್, ಇವತ್ತು ವ್ಲಾಗ್ನ ಸ್ಟಾರ್ಟ್ ಮಾಡಿದ್ದಾಳೆ. ನನಗಂತೂ ತಲೆ ದೊಡ್ಡೋಗಾಗಿದೆ ಫ್ರೆಂಡ್ಸ್. ನನಗೆ ತುಂಬ ಜೋರಾಗಿ ಹಿಂಗೆ ಅಳ್ಳಾಡೋಕ್ಕಾಗ್ತಿಲ್ಲ, ಕೆಮ್ಮಕ್ಕಾಗ್ತಿಲ್ಲ, ಆ ಥರ ಪೇನ್ ಬರುತ್ತೆ.
ಅಲ್ಲಾಡಕ್ಕಾಗಲ್ಲ ಅಂತ ಅಲ್ಲಾಡಿ ತೋರಿಸ್ತೀಯಲ್ಲಮ್ಮ.
ಹಂಗೂ ಹೇಳ್ತಾಳೆ. ಆದರೆ ಏನು ಮಾಡಿ ಸುಮ್ಮನೆ ಮಲ್ಕೋಬೇಕು ಅನ್ಸುತ್ತೆ ಫ್ರೆಂಡ್ಸ್. ಅಂಕಲ್ ಅಡುಗೆ ಮಾಡೋಕ್ಕಾಗಲ್ಲ ಅಂದರೆ ಇವಳಿಗೂ ಅದೊಂದು ಚಾನ್ಸ್ ಯೂಸ್ ಆಗಲಿ ಅಂತ ಬಿಟ್ಕೊಟ್ಟೆ. ಬಿಟ್ಕೊಡದೇ ಇದ್ರು ಬಿಟ್ಕೊಟ್ರು ನನಗೆ ಜಾಸ್ತಿ ಎದ್ದು ಹಿಂಗೆ ಅಳ್ಳಾಡೋಕೆ ಆಗ್ತಾ ಇಲ್ಲ. ವ್ಲಾಗ್ ಮಾಡಬೇಕಲ್ವ, ನಾಳೆಗೆ ಅಪ್ಲೋಡ್ ಮಾಡಬೇಕಲ್ವ ಅಂತೇಳಿ ಶೂಟ್ ಮಾಡ್ಕೊತಿರೋಂಥದ್ದು, ಇವಳು ಬದುಕು ಮಾಡ್ತಾರಂಥದ್ದು, ಅದನ್ನು ನಾನು ನಿಮ್ಮ ಜೊತೆ ಶೇರ್ ಮಾಡ್ದಂಗೆ ಆಗುತ್ತೆ. ಹಾಗೆ ಸುಮಾರು ಜನ ಹೇಳಿದ್ರಲ್ವ, ಅವಳಿಗೆ ಬದುಕು ಕಲಿಸಿ, ಆಶಂಗೆ ಅಡುಗೆ ಮಾಡ್ಲಿಕ್ಕೆ ಬಿಡಿ ಅಂತ ಎಷ್ಟೋ ಜನ ನನ್ನ ಒಂದು ಸಬ್ಸ್ಕ್ರೈಬರ್ಸ್, ನನ್ನ ಒಂದು ವ್ಯೂವರ್ಸು ಅದನ್ನೇ ಹೇಳ್ತಾ ಇದ್ದಿದ್ದು ಜಾಸ್ತಿ. ಹಾಗಾಗಿ ಆ ಒಂದು ಕೆಲಸ ಮಾಡ್ತಾಳೆ, ಅದನ್ನು ಹೆಂಗೂ ಶೇರ್ ಮಾಡ್ದಂಗೆ ಆಗುತ್ತೆ ಅಂತ ನಿಮ್ಮ ಜೊತೆ ಶೂಟ್ ಮಾಡ್ಕೊತಾ ಇದ್ದೀನಿ. ಮಲ್ಕೊಂಡಿದ್ದಾಳೆ, ಎದ್ದು ಬಂದು ವೀಡಿಯೋ ಮಾಡ್ತಾ ಇದ್ದೀನಿ. ಬಟ್ ಅದೇ ನಾನು ಗಟ್ಟಿ ಪಿಂಡ ಫ್ರೆಂಡ್ಸ್, ಗಟ್ಟಿ ಪಿಂಡ ನಾನು ಇದ್ದೀನಿ. ಪಾಪ ಆಶಾ ಎಲ್ಲ ಕೆಲಸ ಮುಗಿಸಿದ್ಲು ನೋಡಿ, ಎಲ್ಲ ಮಾಡ್ತಾಳೆ. ನಾನೇ ಅವಳಿಗೆ ಬದುಕು ಮಾಡೋದಕ್ಕೆ ಬಿಡಲ್ಲ. ಏನಕ್ಕೆ ಬಿಡಲ್ಲ ಅಂತ ಗೊತ್ತಿದೆ. ಹಿಂದಿನ ವ್ಲಾಗ್ಸ್ ಎಲ್ಲ ನೋಡಿದ್ದೀರಾ ಅಂದರೆ ಖಂಡಿತ ನಿಮ್ಗೆ ಗೊತ್ತಾಗಿರುತ್ತೆ. ರೆಗ್ಯುಲರ್ಸ್ ವ್ಯೂವರ್ಸು ಹಾಗೆ ನನ್ನ ಸಬ್ಸ್ಕ್ರೈಬರ್ಸಿಗೆ ನನ್ನ ಒಂದು ಏನು ನನ್ನ ಲೈಫಲ್ಲಿ ಏನು ನಡೀತದೆ ಅದನ್ನು ಪ್ರತಿದಿನ ಅಪ್ಡೇಟ್ ಕೊಟ್ಟಿರ್ತೀನಿ. ಅವರು ಮುಂಚೆಯಿಂದನೂ ನೋಡ್ಕೊಂಡ್ ಬಂದಿರ್ತಾರೆ, ಅವ್ರಿಗೆ ಖಂಡಿತ ಗೊತ್ತಿರುತ್ತೆ. ಅವಳು ಖುಷಿಯಾಗಿರಲಿ, ಆರಾಮಾಗಿರಲಿ ಅನ್ನೋದು ನನ್ನ ಉದ್ದೇಶ ಆಗಿರುತ್ತೆ ಒಂದು. ಇನ್ನೊಂದು, ಇವತ್ತು ಅನಿವಾರ್ಯ ಹುಷಾರಿಲ್ಲದಕ್ಕೆ ಬಿಟ್ಟಿದ್ದೀನಿ ಅಡುಗೆ ಮನೆಗೆ. ಅದೊಂದು ಹೀಗೆ ಅವಳಿಗೆ ಯಾಕೆ ಸುಮ್ಮನೆ ರಿಸ್ಕ್ ಕೊಡಬೇಕು ನಾನು, ಅವಳು ಇಲ್ಲಿ ಆರಾಮಾಗಿರ್ಬೇಕು ಅಲ್ವಾ. ಮುಂದೆ ಮದುವೆ ಅಂತ ಆದಮೇಲೆ ಅವಾಗ ನಾವೇ ಎಲ್ಲ ಮಾಡಿಟ್ಕೊಂಡು ಅಥವಾ ಅವಳ ಕಷ್ಟ ಸುಖದಲ್ಲಿ ನಾವೇ ಜೊತೆಗಿರೋದಕ್ಕೆ ಆಗೋದಿಲ್ಲ. ಇಲ್ಲಿ ಎಷ್ಟು ತವ್ರ ಮನೆಗೆ ಸುಖವಾಗಿರ್ತಾರೋ ಅಷ್ಟು ಸುಖವಾಗಿರ್ಬೋದು. ಮುಂದಿನ ಆಡೆ ಬರೋ ಭವಿಷ್ಯ ಭಗವಂತ ಬರ್ದಿರ್ತಾನೆ, ಇದು ಯಾರ ಕಣ್ಣಿಗೂ ಕಾಣಲ್ಲ. ಅದು ಒಂದು ನನ್ನ ಲೈಫಲ್ಲಿ, ಅಂದರೆ ಹೆಣ್ಮಕ್ಳ ಲೈಫಲ್ಲಿ ಅದು ಒಂದು ಭದ್ರವಾಗಿ ನಿಂತಿರುತ್ತೆ. ಮುಂದಿನ ಭವಿಷ್ಯ ಹೆಂಗೋ ಏನೋ ಗೊತ್ತಿರೋದಿಲ್ಲ, ಒಳ್ಳೆನು ಸಿಕ್ಕಾಗ ಅವಳ ಲೈಫು ಯಾವ ಥರ ಇರುತ್ತೆ ಅನ್ನೋದು. ಹಾಗಾಗಿ ಸಾಧ್ಯವಾದಷ್ಟು ತವ್ರ ಮನೆಗೆ ತಾಯಿ ಜೊತೆಗೆ ಎಷ್ಟು ಸುಖವಾಗಿರ್ತಾರೆ ಅಷ್ಟು ಸುಖವಾಗಿರಲಿ. ನೆಕ್ಸ್ಟ್ ಕಷ್ಟಪಡೋದು ಇದಿದೆ, ಅದ್ರ ಮೇಲೆ ಅವ್ರ ಲಕ್ಕು ಚೆನ್ನಾಗಿತ್ತು ಅಂದರೆ ತುಂಬಾ ಇದಕ್ಕಿಂತ ಸುಖವಾಗಿರೋ ಗಂಡನೇ ಸಿಕ್ಕಿ ಚೆನ್ನಾಗಿ ನೋಡ್ಕೊಳ್ಳಿ ಅವಳನ್ನ, ಸಂತೋಷ ನನಗೆ. ಯಾರಿಗೆ ಗೊತ್ತಲ್ವ, ನಾವು ಆ ಥರ ಎಕ್ಸ್ಪೆಕ್ಟೇಷನ್ ಯಾವುದು ಜಾಸ್ತಿ ಹೋಪಾಗಿ ಇಟ್ಕೊಳಕ್ಕೆ ಹೋಗ್ಬಾರ್ದು. ಒಳ್ಳೇದಾಯ್ತು ಕೆಟ್ಟದಾಯ್ತು ಯಾವುದು ಹೋಪ್ ಇಟ್ಕೊಳ್ಬಾರ್ದು ಅನ್ನೋದು ನನಗೆ ನನ್ನ ಲೈಫಲ್ಲಿ ನಾನು ಕಲ್ತಂಥ ಪಾಠ. ಯಾವುದು ನಾನು ಹೋಪ್ ಇಟ್ಕೊಳಕ್ಕೆ ಹೋಗಲ್ಲ, ನಾನು ಮಾಡೋ ಕೆಲಸ ನಾನು ನಂಬ್ತೀನಿ ಅಷ್ಟೇ. ಹಾಗೆ ನನ್ನ ಲೈಫು ನನ್ನ ಭವಿಷ್ಯ ನಾನು ನಂಬ್ತೀನಿ, ನನ್ನ ಕೈಯಲ್ಲಿ ಇರುವವರೆಗೂ ನಾನು ನಂಬ್ತೀನಿ, ಕೈಯಲ್ಲಿದೆ ನಂಬಿದ್ದೀನಿ. ಹಾಗೆ ಅದಕ್ಕೋಸ್ಕರ ಅವಳಿಗೆ ಬಿಡ್ತಾ ಇರಲಿಲ್ಲ ಕೆಲಸ ಮಾಡೋದಕ್ಕೆ ಹೆಂಗಲ್ಲ. ಇವಾಗ ನನ್ನ ಕೈಲಿ ಆಗೋದೇ ಇಲ್ಲ, ನಂಗೆ ಫುಲ್ ರೆಸ್ಟ್ ಬೇಕೇ ಬೇಕು ಅನಿಸ್ತು. ಹಂಗಾಗಿ ಇವತ್ತು ಸ್ನಾನ ಕೂಡ ಮಾಡಿಲ್ಲ, ಮಲ್ಕೊಂಡೇ ಬಿಟ್ಟಿದ್ದೀನಿ. ಹೇಳ್ಬೇಕು ಅಂದರೆ ಆ್ಯಕ್ಚುಲಿ ಇವತ್ತು ನಾನು ಹಬ್ಬದ ದಿನ ನಾನು ಬೆಳಕರಿದ್ರೆ ಹಬ್ಬ ಅನ್ನುವಾಗ ರಾತ್ರಿ ಇನ್ನೇನು 2-3 ಗಂಟೆ ಬೆಳಕರಿತೆ ಅನ್ನೋವರೆಗೂ ಕೂಡ ನಾವು ಮನೆ ಕ್ಲೀನಿಂಗೇ ಆಗೋಯ್ತು, ಓಕೆನಾ? ಅವತ್ತು ನಾನು ನಿದ್ದೆ ಮಾಡ್ದಿರೋಂಥದ್ದು ನಿನ್ನೆ. ಇವತ್ತು ಬೆಳಿಗ್ಗೆ ನಾನು 10 ಗಂಟೆಗೆ ಎದ್ದಿದ್ದೀನಿ. ನಮ್ಮ ಆಶಾ 6 ಗಂಟೆಗೆ ಎದ್ಬಿಟ್ಟು ಹಾಗೆ ಪಾಪ ಮೊಬೈಲ್ ನೋಡ್ಕೊಂಡೆ ಕಾಲ ಕಳೆದಿದ್ದಾಳೆ, ನಾನು ಎಬ್ಬರಿಸಿಲ್ಲ. ಚೆನ್ನಾಗಿ ನಿದ್ದೆ ಮಾಡಿದ್ದೀನಿ 10 ಗಂಟೆವರೆಗೂ ನಾನು. ಆ ಥರ ಅಂದರೆ ಒಂದ್ಸಲ ಏನು ಬ್ರೇಕ್ ಆಗಿರುತ್ತಲ್ಲ ನನಗೆ, ಅದು ಮುಂದೆ ನೆಕ್ಸ್ಟ್ ಅದು ಎಲ್ಲ ರಿಕವರ್ ಮಾಡ್ಕೊತಾ ಇರತ್ತೆ. ಆಲ್ರೆಡಿ ನಾನು ಮುಂಚೆಯಿಂದ ನೋಡ್ಕೊಂಡ್ ಬಂದಿರೋಕ್ಕೆ ಖಂಡಿತ ಗೊತ್ತಿರುತ್ತೆ. ಗೊತ್ತಿಲ್ದಿರೋ ದಯವಿಟ್ಟು ನೆಗ್ಲೆಕ್ಟಾಗಿ ಕಮೆಂಟ್ ಹಾಕ್ಬೇಡಿ. ಅದು ನಿಮ್ಗೆ ನನ್ನ ವೀಡಿಯೋ ನಿಮ್ಗೆ ನೋಡೋದಕ್ಕೆ ಇಷ್ಟ ಇಲ್ಲ ಅಂದರೆ ಖಂಡಿತ ನೋಡಿ. ನಾನು ಯಾವುದೇ ಒಂದು ಸೆಂಟಿಮೆಂಟಿಗೋಸ್ಕರ ಈ ಥರ ಬಟ್ಟೆ ಕಟ್ಕೊಂಡು ನಾನು ವ್ಲಾಗ್ ಮುಂದೆ ಬಂದು ಮಾತಾಡ್ತಿದ್ದೀನಿ ಅಂತಲ್ಲ. ನನಗೆ ನನ್ನ ರಿಯಾಲಿಟಿ ಏನು ತೋರಿಸ್ತಾ ಇದ್ದೀನಿ ತೋರಿಸ್ತಾ ಇದ್ದೀನಿ. ನನಗೆ ವ್ಯೂವರ್ಸ್ನ ಅಟ್ರ್ಯಾಕ್ಟ್ ಮಾಡಬೇಕು ಅನ್ನೋದು ನನ್ನ ಮನಸ್ಸಲ್ಲಿ ಇದೆ. ಖಂಡಿತ ಎಲ್ರಿಗೂ ಇರುತ್ತೆ ಅದು. ವ್ಯೂವರ್ಸ್ನ ಅಟ್ರ್ಯಾಕ್ಟ್ ಮಾಡಬೇಕು, ಅವ್ರನ್ನ ನಮ್ಮ ಒಂದು ವ್ಲಾಗ್ನ ನೋಡಬೇಕು, ಆ ಥರ ನಾವು ಇಟ್ಕೋಬೇಕು ಅನ್ನೋದು ಎಲ್ರಿಗೂ ಇರುತ್ತೆ. ನನಗೂ ಅದೇ ಥರ ಇದೆ. ಈ ಥರ ನಾನು ಈ ತಲೆನೇ ಬಾಚ್ಕೊಂಡಂಗೆ, ಸ್ನಾನ ಮಾಡ್ಕೊಂಡಂಗೆ, ಅಥವಾ ಮುಖ ನೀಟಾಗಿ ಇಟ್ಕೊಂಡಂಗೆ, ಒಂದು ಲಿಪ್ಸ್ಟಿಕ್ ಹಾಕ್ದಂಗೆ ನಾನು ಬಂದು ಯಾವತ್ತೂ ಇಂಟ್ರೊಡಕ್ಷನ್ ಕೊಡ್ದಂಗೆ ಅಂತೂ ನಾನು ಖಂಡಿತ ಇರ್ತಿರ್ಲಿಲ್ಲ. ಇವತ್ತು ತುಂಬ ಪ್ರಯತ್ನ ಪಟ್ಟೆ, ಪಟ್ಟರು ಕೂಡ ನನ್ನ ಕೈಲಿ ಆಗೋದಕ್ಕೆ ನಾನು ಬಿಟ್ಟಿದ್ದೀನಿ. ಸ್ವಲ್ಪ ಹೆಡ್ಡೇಕ್ ಕಮ್ಮಿ ಆಗಿದೆ, ಜಾಸ್ತಿ ಶೇಕ್ ಮಾಡೋಕ್ಕಾಗ್ತಾಯಿಲ್ಲ. ಇದನ್ನು ಬಿಚ್ಬಿಟ್ರೆ ಸ್ವಲ್ಪ ಪೇಯ್ನ್ ಜಾಸ್ತಿ ಆಗ್ಬೋದು. ಹಂಗಾಗಿ ನಾನು ಹಿಂಗೆ ಇನ್ನೇನು ಸುಮಾರು 10:30 ಆಯಿತು ನೈಟು. ಹಂಗಾಗ್ಬಿಟ್ಟು ಇದು ಹಿಂಗೆ ಕಟ್ಕೊಂಡಿದ್ದೀನಲ್ವ, ಹಂಗೆ ಮಲ್ಕೊಂಬಿಟ್ರೆ ಆಯಿತು. ಒಂದು 2-3 ಅವರ್ಸ್ ಚೆನ್ನಾಗಿ ನಿದ್ದೆ ಹೋಗ್ಬಿಟ್ರೆ ನನಗೆ ನಿದ್ದೆ ಸ್ವಲ್ಪ ಹೆಡ್ಡೇಕ್ ಕಮ್ಮಿ ಆಗೋ ಚಾನ್ಸ್ ಜಾಸ್ತಿ ಇರುತ್ತೆ. ಹಾಗಾಗಿ ಹಿಂಗೆ ಇದ್ದೀನಿ ಅಷ್ಟೇ. ಯಾರು ಸೆಂಟಿಮೆಂಟ್ ತಗೊಂಡು ನಾನೇನು ಮಾಡಬೇಕಾಗಿಲ್ಲ. ಸೆಂಟಿಮೆಂಟ್ ಎಲ್ಲ ಅದೆಲ್ಲ ಭಗವಂತಂಗಿರಬೇಕು. ಭಗವಂತನ ಕರುಣೆ ಇತ್ತು ಅಂದರೆ ನಾವು ಹೆಂಗಿದ್ರು ಚೆನ್ನಾಗಿರ್ತೀವಿ, ಎಲ್ಲಿದ್ರು ಚೆನ್ನಾಗಿರ್ತೀವಿ. ನಾನೇನು ಅಂದರೆ ನನ್ನ ಒಂದು ಟೈಮ್ ಏನಿದೆ, ನನಗೂ ನನ್ನ ಮಗಳಿಗೂ ಬೇರೆ ಕಡೆ ಮೈಂಡ್ ಡೈವರ್ಟ್ ಆಗಬಾರ್ದು ಅನ್ನೋ ಒಂದು ವ್ಲಾಗ್ ಮಾಡಿ ನಾನು ನನ್ನ ಲೈಫಲ್ಲಿ ಆಗು ಹೋಗುಗಳನ್ನ ಒಳ್ಳೇದು ಕೆಟ್ಟದನ್ನ ನಾನು ನಿಮ್ಮ ಜೊತೆ ಶೇರ್ ಮಾಡ್ಕೊತಾ ಇದ್ದೀನಿ. ಆದಷ್ಟು ನಾನು ಒಳ್ಳೇದನ್ನೇ ಶೇರ್ ಮಾಡ್ಕೊತಾ ಇರೋದು. ಅನಿವಾರ್ಯತೆ ಇದ್ದಾಗ ಒಂದು ಕೆಟ್ಟದು ಅಂತ ಬಂದಾಗ ಏನಕ್ಕೆ ಯಾಕೆ ಅಂತ ಅನ್ನೋದನ್ನ ಕಾರಣ ಕೊಟ್ಟಿರ್ತೀನಿ. ಆ ಕೆಟ್ಟದ್ದು ಏನಕ್ಕೆ ಆಗಿದೆ ಬಿಟ್ಟಿದೆ ಅನ್ನೋದಕ್ಕೆ ಅಷ್ಟೇ ಬಿಟ್ಟರೆ ನನಗೆ ನೆಗೆಟಿವ್ ಆಗಿ ತೋರಿಸ್ಬೇಕು ಅನ್ನೋದು ನನ್ನ ಮೈಂಡಲ್ಲಿ ಇಲ್ಲ. ಹಂಗಂತ ತಿಳ್ಕೊಂಡಿದ್ರೆ ಅವರಿಗೆ ಭ್ರಮೆ ಅಂತ ಕಾಣುತ್ತೆ, ಅಂತರಿಗೆ ಮಾತ್ರ ಹೇಳ್ತಿರೋದು, ಓಕೆನಾ? ಇವತ್ತಿನ ಒಂದು ವೀಡಿಯೋ ಇಷ್ಟೇ. ಆಶಾ ಮಾಡಿದ ಸಾಂಬಾರನ್ನ ನಾನು ನಿಮ್ಮ ಜೊತೆ ಶೇರ್ ಮಾಡ್ಕೊಂಡಿದ್ದೀನಿ. ಆಶಾನೇ ಕೂಡ ಇಂಟ್ರೊಡಕ್ಷನ್ ಕೊಟ್ಟಿದ್ದಂಥದ್ದು. ಇವಾಗ ಆಶಾನೇ ಕೂಡ ಎಂಡ್ ಮಾಡ್ತಾ ಇದ್ದಾಳೆ, ಅವಳ ಕೈಯಿಂದನೇ ಅವಳ ಬಾಯಿಂದಲೇ ಎಂಡ್ ಮಾಡ್ಸೋಣ, ಓಕೆನಾ? ನಾನು ನಾಳೆ ಅಷ್ಟೊತ್ತಿಗೆ ನಾನು ಮತ್ತೆ ರಿಕವರ್ ಆಗಿ ಚೆನ್ನಾಗಾಗಿ ಮೇಕಪ್ ಮಾಡಿಕೊಂಡು ಆದರೆ ಬರ್ತೀನಿ. ಇಲ್ಲಾಂದರೆ ಇದೇ ರೀತಿ ರೆಸ್ಟ್ ತೊಗೊಳ್ಬೇಕು ಅನ್ನೋ ಥರ ಇತ್ತು ಅಂದರೆ ಆಶಾನೇ ಈ ನನ್ನ ಒಂದು ವ್ಲಾಗ್ನ ಕಂಟಿನ್ಯೂ ಮಾಡಿರ್ತಾಳೆ ಫ್ರೆಂಡ್ಸ್, ಓಕೆನಾ?
ಓಕೆ ಗೈಸ್, ಇವತ್ತಿನ ವಿಡಿಯೋ ಇಷ್ಟೇ. ಹೇಗೆ ಇತ್ತು ಇವತ್ತಿನ ವಿಡಿಯೋ ಅಂತ ಕಮೆಂಟ್ ಮಾಡಿ. ಹಾಗೆ ಇದು ಲಿಂಕ್ ಕೊಟ್ಟಿದ್ದೀನಿ, ನಾವೇನು ಪ್ರಾಡಕ್ಟ್ಸ್ ಯೂಸ್ ಮಾಡ್ತೀವಿ ಅಂತ. ಇಷ್ಟಾರ ಬೈ ಮಾಡಿ, ಡಿಸ್ಕ್ರಿಪ್ಷನ್ ಬಾಕ್ಸಲ್ಲಿ ಲಿಂಕ್ ಇರುತ್ತೆ. ಬಟ್ ಇವತ್ತಿನ ವಿಡಿಯೋ ನಾನು ಸ್ಟಾರ್ಟ್ ಮಾಡಿದ್ದೀನಿ, ಎಂಡು ಕೂಡ ನಾನೇ ಮಾಡ್ತಾಯಿದ್ದೀನಿ. ನಾಳೆ ಗೊತ್ತಿಲ್ಲ, ಮಮ್ಮಿ ಹುಷಾರಾದರೆ ಮಮ್ಮಿ ಸ್ಟಾರ್ಟ್ ಮಾಡ್ತಾರೆ, ಇಲ್ಲಾಂದರೆ ನಾನೇ ಸ್ಟಾರ್ಟ್ ಮಾಡ್ತೀನಿ ವ್ಲಾಗು. ನೋಡೋಣ ನಾಳೆ ಏನಾಗುತ್ತೆ ನನಗೂ ಕೂಡ ಗೊತ್ತಿಲ್ಲ, ಕಾದು ನೋಡಿ ಅಂತ ಹೇಳ್ತೀನಿ. ಓಕೆ ಗಾಯ್ಸ್, ವ್ಲಾಗ್ನ ಎಂಡ್ ಮಾಡ್ತಾ ಇದ್ದೀನಿ. ಈ ವಿಡಿಯೋ ನಿಮಗೆ ಸ್ವಲ್ಪ ಆದರೂ ಇಷ್ಟ ಆಗಿದರೆ don't forget to like, share, comment and subscribe to my channel. Thank you for watching.
Bye.
Bye.